Hello friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ. ಸೊ ನನ್ನ ಪ್ರೀವಿಯಸ್ ವ್ಲಾಗ್ ನೀವು ನೋಡೇ ಇರ್ತೀರಾ, ನಾನು ಹೇಳಿದ್ದೆ ನಮ್ಮ ಅಣ್ಣ, ಅಕ್ಕ ಹಾಗೂ ನಮ್ಮ ಮಗಳು ಬರ್ತಾಳೆ ಅಂತ. ಸೊ ಫೈನಲಿ ಅವರು ನೆನ್ನೆ ಅಲ್ವಾ ರೀ, ನಿನ್ನೆ ಬೆಳಗಿನ ಜಾವ 5 ಗಂಟೆಗೆ ಬಂದಿದ್ದು.
ಹ್ಞೂ.
ಅಂಡ್ ಫ್ರೆಂಡ್ಸ್, ನಿಜ ಹೇಳ್ತಾ ಇದೀನಿ, ನಿನ್ನೆ ದಿನ ಪೂರ್ತಿ ಹೇಗೆ ಹೋಯ್ತು ಅಂತ ನಮಗ್ ನಿಜವಾಗ್ಲೂ ಗೊತ್ತಾಗಿಲ್ಲ. ಅವಳಂತೂ ಒಂಥರ ಸೂಪರ್ ಡೂಪರ್ ಆಕ್ಟಿವ್ ಆಗಿದ್ದಾಳೆ ಪಾಪ. ಸೊ ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡ್ಲು ಅನ್ಕೊಂಡೆ, because ಜರ್ಮನಿಲೇ ಹುಟ್ಟಿದ್ದು ಎಲ್ಲ, 9 ಮಂತ್ಸ್ ಎಲ್ಲ ಅಲ್ಲೇ ಅಲ್ವಾ ಇದ್ದಿದ್ದು. ಸೊ ಇಲ್ಲಿ ಬಂದ್ರೆ ಹೇಗೆ ಎಕ್ಸೆಪ್ಟ್ ಮಾಡ್ಕೋತಾರ, ಲೈಕ್ ನಮ್ಮ ಫೇಸ್ ಎಲ್ಲ ಹೊಸ ಫೇಸು, ಹೊಸ ಜಾಗ ಎಲ್ಲ. ಸೊ ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡು, ಟಚ್ ವುಡ್. ಅದಾದ್ಮೇಲೆ ಇವಾಗ ಒಂದ್ ಸ್ವಲ್ಪ ಕೆಲಸ ಅಂತ ಆಚೆ ಹೋಗಿದ್ದಾರೆ. ಅಂಡ್ ಏನ್ ಗೊತ್ತಾ, ಎಲ್ಲ ಇವಾಗ ಹೇಳ್ಬಿಡ್ತೀನಿ ಪಟಪಟ ಅಂತ. ಸೊ ಪ್ಲೀಸ್ ಇವೆಲ್ಲ ನೋಡ್ಬಿಟ್ಟು ನೀವು ಯಾರು ಜಡ್ಜ್ ಮಾಡಬೇಡಿ, because ನಮ್ಮ ಮನೇಲಿ ನಮ್ಮ ಇವತ್ ಲೈಕ್ ನನ್ನ ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ನಾವು ಫುಲ್ ಇಡೀ ಫ್ಯಾಮಿಲಿ ಒಟ್ಟಿಗೆ ಇರೋದು. ಸೊ ವೆರೈಟೀಸ್ ಮಾಡೋದು ಅದು ಇದು. ಅಂಡ್ ಮಕ್ಳು ಇದಾರೆ, ಇಬ್ಬರು ಮಕ್ಳಿದ್ದಾರೆ, ಇಬ್ರು ಮುತ್ತುಗಳಿದ್ದಾರೆ. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮೆಸ್ ಆಗಿರ್ಬೇಕು ಅಷ್ಟೇ friends. But and last time ನೋಡಿದ್ಯಲ್ಲ, ಇದು ಎಷ್ಟು ಚಂದವಾಗಿ ಕ್ಲೀನ್ ಮಾಡಿದೆ, ಮತ್ತೆ ಎಷ್ಟು ಚಂದವಾಗೆಲ್ಲ ಹರಡಿದೆ ಅಂತ. ಸೊ ಅದಕ್ಕೇನೆ ಹೇಳೋದು, ಏನೂ ಮಾಡೋಕ್ಕಾಗಲ್ಲ, ಆರ್ಗನೈಸ್ ಅಲ್ಲಿ ಮಡಗಿರ್ತೀವಿ, ಬಟ್ ಅಂತ ಎಲ್ಲ ಎಲ್ರ ಮನೇಲೂ ಹಾಗೇನೆ ಅಲ್ವಾ. ಸೊ ಎಸ್, ಆ ತರ. ಬಟ್ ಎಲ್ರ ಮನೇಲಿ ಏನಂತಂದ್ರೆ ಈ ತರ ಕಬರ್ಡ್ ಇರುತ್ತೆ, ಸೊ ಅದು ಕಾಣಿಸಲ್ಲ ಒಳಗೆ. ನಮ್ಮ ಮನೇಲಿ ಏನಂದ್ರೆ ಈ ತರ ಓಪನ್, ಸೊ ಅದಕ್ಕೆ ಒಂದ್ ಸ್ವಲ್ಪ ಎದ್ ಕಾಣಿಸುತ್ತೆ ಅಷ್ಟೇನೆ. ಬಟ್ ಎಲ್ಲ ಫುಲ್ ನೀಟಾಗೆಲ್ಲ ಇಟ್ಟಿದ್ದೀವಿ. ಅಂಡ್ ಏನೂ ಇಲ್ಲ, ಲಡ್ಡು ಮಾಗಿ ಹಾಲು ಕುಡಿಸ್ದೆ. ಐ
ಯಾಕಮ್ಮ?
ಸರಿ ಬಾಯ್.
ಹ್ಞೂ.
ಸೊ ಈ ತರ ಕರ್ಚೀಫ್ ಹಾಕೊಂಡು ಒಂದು ಪ್ಯಾಂಟ್ ಇವಾಗ ಪಾಪ ಬಿಚ್ಚಿ ಏನ್ ಸ್ವಲ್ಪ ಫ್ರೀ ಇರ್ಲಿ ಅಂತ. Good morning Laddu, good morning ಮಾಡು, Good morning.
ಹ್ಞೂ. good morning ಅಣ್ಣ, ಗುಡ್ ಮಾರ್ನಿಂಗ್.
ಈ ತರ ಸಲ್ಯೂಟ್ ನನ್ನ ಮಗ ಮಾಡೋದು ಹಂಗೆ.
ಹ್ಞೂ.
ನಮಸ್ತೆ ಮಾಡು ಬಾ, ನಮಸ್ತೆ.
ಜಿ ಮಾಡು.
ಇರಿ ಒಂದ್ ಅದು ಉಮ್ಮ. ನಮಸ್ತೆ ಮಾಡು, ನಮಸ್ತೆ. ಉಮ್ಮ ಕೊಡು, ಅವ್ರಿಗೆ ಅಮ್ಮ ಉಮ್ಮ ಕೊಡು. ಅಯ್ಯೋ,
ಹ್ಞೂ.
ನಮಸ್ತೆ ಮಾಡು, ನಮಸ್ತೆ ನಮಸ್ತೆ ಮಾಡಮ್ಮ.
ಸಾಕು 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 ಸಾಕು.
ಸರಿ ಆಯ್ತು.
ಹ್ಞೂ.
ಅದಾದ್ಮೇಲೆ ಇನ್ನೇನೋ ಹೇಳ್ತಿದ್ನಲ್ಲ, ಹಾ, ಲಡ್ಡು ಮಗೆ ಹಾಲು ಕುಡಿಸ್ದೆ. ಸರಿ, 1 ಅವರ್ ಬಿಟ್ಟು ತಿನ್ನಿಸ್ತೀನಿ ಅಥವಾ ಒಂದು ಅರ್ಧ ಗಂಟೆ ಬಿಟ್ಟು ತಿನ್ನಿಸ್ತೀನಿ. ಅಂಡ್ ಫ್ರೆಂಡ್ಸ್, ಈ ಡ್ರೆಸ್ ನೋಡ್ಬೋದು. ಸೊ ಈ ಡ್ರೆಸ್ ಹೊಸ ಡ್ರೆಸ್ ಅಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಒಂದು 5-6 ವರ್ಷದ ಹಳೆ ಡ್ರೆಸ್, ಇವಾಗ್ಲೂ ಹೊಸ ತರ ಕಾಣಿಸ್ತಾ ಇದೆ.
ಯಾಕಂದ್ರೆ ಹಾಕೊಂಡೇ ಇಲ್ಲ ಅಲ್ಲ.
ಹಾಕೊಂಡಿಲ್ಲ ಅಂತಲ್ಲ, ನನ್ನ ಹತ್ರ ನಾನು ಆಫೀಸ್ ಹೋಗ್ಬೇಕಾದ್ರೆ ಎಲ್ಲ ಮ್ಯಾಚಿಂಗ್ ಡ್ರೆಸ್ಸು ಮ್ಯಾಚಿಂಗ್ ಇಯರಿಂಗ್ ನನ್ನ ಹತ್ರ ಇರ್ಲೇಬೇಕು.
ಅಯ್ಯೋ.
ಸೊ ಅಷ್ಟೊಂದು ಒಂಥರ ಟಿಪ್ ಟಾಪ್ ಆಗಿ ಹೋಗ್ತಾ ಇದೆ.
ಹ್ಞೂ. ಇವಾಗ ಹೆಂಗಂದ್ರೆ ಸಂಬಳ 20,000 ಬಂದರೆ 25,000 ಖರ್ಚು ಮಾಡ್ಬಿಡ್ತೀನಿ ತಿಂಗಳಿಗೆ.
ಬಟ್ ಅವಾಗ ನನ್ನ ಸಂಬಳ 20,000 ಅಲ್ಲ ಬಂದ್ಬಿಡು, ನಾನೇ ಕೇಳಿದ್ರು.
ಇನ್ನೆಷ್ಟು? ಇನ್ನೆಷ್ಟು? 15,000ನಾ?
ಎಷ್ಟು ಗೊತ್ತಾ ನಿಮ್ಗೆ?
ಎಷ್ಟು ಹೇಳು, ಪರವಾಗಿಲ್ಲ.
ಬಿಡ್ರಿ ಬೇಡ ಹೇಳೋದು.
ಹೇಳು, ಪರವಾಗಿಲ್ಲ. I just want see how much will spend, ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅಂತ.
ಆಯ್ತು, 20,000 ಅಂತಾನೆ ಅನ್ಕೊಳ್ಳಿ ಏನ್ ಇವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಅವಾಗ ಅಷ್ಟು ಬಟ್ಟೆ ಫ್ರೆಂಡ್ಸ್, ಬಟ್ಟೆ ಬಟ್ಟೆ ಬಟ್ಟೆ, ಅಷ್ಟು ಬಟ್ಟೆ ಇದ್ದು. ಸೊ ಅಂದ್ರೆ ಅವಾಗ ಸಣ್ಣ ಕೂಡ ಇದ್ದೆ ಅಲ್ವಾ, ಸೊ ಇವಾಗ ಒಂದ್ ಸ್ವಲ್ಪ ದಪ್ಪ ಅಂದ್ರೆ ಹೆಲ್ದಿ ಆಗಿದ್ದೀನಿ.
ಸ್ವಲ್ಪ ಸಣ್ಣ ಕೂಡ ಆಗ್ತಾ ಇದೀನಿ. ಸೊ ಅದಕ್ಕೆ ಸರಿ ಹಳೆ ಬಟ್ಟೆ ಟ್ರೈ ಮಾಡೋಣ ಅನ್ಕೊಂಡು ಟ್ರೈ ಮಾಡಿದೆ.
ಹ್ಞೂ.
ಆ್ಯಂಡ್ ಫಾರ್ ಅ ಚೇಂಜ್ ನನಗೆ ನನ್ನ ಹಳೆ ಲಕ್ಷ್ಮಿ, ಹಳೆ Lachu, I am getting back that vibe.
ಅಯ್ಯೋ ಅಯ್ಯೋ.
So ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ, ಹೌದು.
ಏನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದೆ ಒಂದಿನ ಚೆನ್ನಾಗಿ ಹೋಗ್ತಾ ಇದೆ. ಸೊ ಎಲ್ಲರ ದಿನ ಚೆನ್ನಾಗಿ ಹೋಗ್ಲಿ. ಸೊ ಬನ್ನಿ, ಇವಾಗ ಜಾಸ್ತಿ ಇದಾಯ್ತು ಮಾತಾಯ್ತು, ಒಂದ್ ಸ್ವಲ್ಪ ಕೆಲಸ ಮಾಡೋಣ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಹೇಳ್ಬಿಡ್ತೀನಿ, ನಾನು ನಮ್ಮ ಅಣ್ಣ ಅಕ್ಕದು ಹಾಗೂ ಮಗುದು ಜಾಸ್ತಿ ನಿಮಗೇನು ಭವಿಷ್ಯ ತೋರ್ಸೋಕ್ಕಾಗಲ್ಲ, because ಜಾಸ್ತಿ ಅವ್ರು ಕ್ಯಾಮ್ರಾ ಫ್ರೆಂಡ್ಲಿ ಅಲ್ಲ. ಸೊ ನನಗೆ ಫೋರ್ಸ್ ಮಾಡೋಕೆ ಇಷ್ಟ ಇಲ್ಲ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಓಕೆನಾ?
ಓಕೆ ಫ್ರೆಂಡ್ಸ್, ನೋಡ್ಬೋದು ಇವಾಗ ನಾನು ಪಾತ್ರೆನ ಬೆಳಗ್ತಾ ಇದ್ದೀನಿ. Because ಮನೇಲಿ ಅತ್ತೆ ಹಾಗೂ ವಿನುತಾ ಅಕ್ಕ ಅಂದರೆ ನಮ್ಮ ಅಕ್ಕ, ಅತ್ತೆ ಹಾಗೂ ಮಾವ ಎಲ್ಲ ಆಚೆ ಹೋಗಿದ್ರು ಏನೋ ಕೆಲಸದಿಂದ. ಸರಿ, ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಬೆಳಗೋಣ ಅಂತ ಇದೆ. ಸೊ ಫಸ್ಟು ನಾನು ಕಿಚನ್ಗೆ ಹೋಗ್ಬಿಟ್ಟು ಪಾತ್ರೆನೇ ಬೆಳಗೋಕ್ಕೆ ಸ್ಟಾರ್ಟ್ ಮಾಡಿದೆ. Because ಕಸ ಗುಡಿಸೋದು ಮನೆ ಒರೆಸೋದು ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಪಾತ್ರೆ ಒಂದು ಸ್ವಲ್ಪ ಜಾಸ್ತಿ ಇದಲ್ಲ. ಸೊ ಫಸ್ಟು ಆ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಅದನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಕೆಲವೊಬ್ಬರು ನನಗೆ ಕಾಮೆಂಟ್ ಕೂಡ ಮಾಡ್ತಾಯಿದ್ರಿ, ಏನು ನೀವೇನು ಕೆಲಸ ಮಾಡೋದೇ ಇಲ್ಲ ಹಾಗೆ ಹೀಗೆ ಅಂತ. ಮಾಡ್ತೀನಿ, ಬಟ್ ಪ್ರತಿಯೊಂದು ತೋರ್ಸೋಕ್ಕಾಗಲ್ಲ. ಕೆಲಸ ಇದ್ದರೆ ಮಾಡ್ತೀನಿ, ಕೆಲಸ ಇಲ್ಲಾಂದರೆ ಮಾಡಲ್ಲ friends. As simple as that ಅಲ್ವಾ. ಆ್ಯಂಡ್ ಹೌದು, ಆ್ಯಂಗಲ್ ನಿಮ್ಗೆ ಒಂದು ಸ್ವಲ್ಪ ಡೊಂಕೊಂ ಪೊಕ್ಕಂ ಕಾಣಿಸ್ತಿರ್ಬೋದು, because ನಂದು ಟ್ರೈಪಾಡ್ ಇರಲಿಲ್ಲ, ಟ್ರೈಪಾಡ್ ಆ ಮನೇಲಿತ್ತು. ನಾನು ಇವಾಗ ಟ್ರೈಪಾಡ್ ತಂದು ಸೆಟ್ ಗಿಟ್ ಮಾಡೋವಷ್ಟು ನಂಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಹಾಗೆ ಗೋಡೆಗೆ ಸಪೋರ್ಟ್ ಥರ ಕೊಟ್ಟು ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಾರಿ ನಿಮ್ಗೇನಾದರೂ ಈ ಥರ ಬೇಜಾರಾದರೆ.
ಅಣ್ಣ ಬೇಡ ತಿಂತೀಯಾ?
ಏ ಬೇಡ, ಕೊಡ್ಬೇಡಿ ಸ್ವೀಟು.
ಏನು ತಿಂತೀಯಾ?
ನಾನು ಬೇಡ, ನೀವು ತಿನ್ಬೇಡಿ.
ಏಯ್ ತಿನ್ನು, ಚೆನ್ನಾಗಿ ತಗೋ.
ಏ ನನಗೆ ಬೇಡ ರೀ ಸ್ವೀಟ್, ನನಗೆ ಬೇಡ ರೀ.
ಸ್ವಲ್ಪ ಸ್ವಲ್ಪ ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ಪ. ನೀನು ಸ್ವಲ್ಪ, ನಾನು ಸ್ವಲ್ಪ. ಓಕೆ, ಲಡ್ಡು ತಿನ್ಸ ಅಂತ ಹೇಳಿದೆ ತಾನೇ, ತಗೋ ತಿನ್ನು.
ರೀ ಲಡ್ಡು ಬೇಡ ರೀ, ಓವರ್ ಆಗ್ತೈತಿ ಮಾಡ್ಬೇಡ, ಬೇಡ ಅಂತ ಬೇಡ ನನಗೆ ಸ್ವೀಟ್.
ಅಗಸ್ತ್ಯ ನೀ ಯಾಕೆ ಹೊರಡೋದ? ಬಾಯ್ಲಾಚೆ ಅದು ಇಟ್ಬಿಡಲ್ಲಿ, ಇಟ್ಬಿಡಲ್ಲಿ, ನಿಂದಲ್ಲ ತಾನೇ, ಇಟ್ಬಿಡು ವಾಪಸ್, ಇಡು ಇಡು ವಾಪಸ್ಸು, ಇಟ್ಬಿಡು ವಾಪಸ್, ನಿಂದಲ್ಲ ತಾನೇ, ಇಟ್ಬಿಡು ವಾಪಸ್ಸು, ಇಟ್ಬಿಡು ಅಗಸ್ತ್ಯ, ಇಟ್ಬಿಡಮ್ಮ.
ಫ್ರೆಂಡ್ಸ್, ಆ್ಯಕ್ಚುಲಿ ಏನು ಗೊತ್ತಾ ಹೇಳ್ತಾರೆ, ಅಂದರೆ ಮಾಪ್ಸ್ಟಿಕ್ ಮನೇಲಿದೆ, ಬಟ್ ಕೈಯಲ್ಲಿ ಒರೆಸ್ತಾ ಇದ್ದೀನಿ because ಸಾಮಾನು ಜಾಸ್ತಿ ಇದೆಯಲ್ಲ, ಅದು ಮಾಪ್ಸ್ಟಿಕ್ ಕರೆಕ್ಟಾಗಿ ಆಗಲ್ಲ ಅಂತ. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಾನು ಎಲ್ಲೋ ಓದಿದ್ದೀನಿ ಈ ಥರ ಕೈಯಲ್ಲಿ ಮನೆ ಒರೆಸಿದ್ರಲ್ಲ ಯೋಗ ಮಾಡುವಷ್ಟು.
ಏನು? ಏನು? ಹಾಂ.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಂಗೆ ಅರುಣ್ ಹೇಳಿದ್ರು ಅಲ್ಲಿ ಮಾಪ್ ಸ್ಟಿಕ್ ಇದೆ, ಅಲ್ಲಿಂದನೇ ಒರೆಸು, ಅದರಿಂದನೇ ಒರೆಸು ಅಂತ. ಬಟ್ ನನಗೇನಪ್ಪ ಅಂತಂದರೆ ಜಾಸ್ತಿ ಏನು ಜಾಗ ಇಲ್ವಲ್ಲ, ಆರಾಮಾಗಿ ನನ್ನ ಕೈಯಲ್ಲೇ ಒರೆಸ್ತೀನಿ ಬಿಡು, because aunty ಈಗ ಸಮ್ಟೈಮ್ಸ್ ಹಿಂಗೇ ಒರೆಸೋದಲ್ವಾ. ಆ್ಯಂಡ್ ಮೋರೋವರ್ ನಾನು ನಮ್ಮ ಮನೇಲಿ ಅಂದರೆ ನಮ್ಮ ಮನೆ ಅಂದರೆ ಮಮ್ಮಿ ಮನೆ ಅಲ್ಲ ಫ್ರೆಂಡ್ಸ್, ಇಲ್ಲೇ ಪಕ್ಕದ ಮನೆ ನಮ್ಮ ಮನೆ ಇದೆಯಲ್ಲ, ಸೊ ಅಲ್ಲಿ ಕೂಡ ನಾನು ಕೈಯಲ್ಲೇ ಒರೆಸೋದು. Because ಏನು ಒಂದು 10 ನಿಮಿಷ ಹಬ್ಬಬ್ಬ ಅಂದರೆ ಒಂದು 10-15 ನಿಮಿಷದಲ್ಲಿ ಕಸ ಗುಡಿಸಿ ಮನೆ ಒರೆಸಾಗುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಆ್ಯಂಡ್ ಫ್ರೆಂಡ್ಸ್, ನಿಮ್ಗೆ ಯಾರೂ ಈ ಥರ ಅಭ್ಯಾಸ ಇಲ್ಲ ಅಥವಾ ನೀವು ಟ್ರೈ ಮಾಡಿಲ್ಲ ಅಂತಂದರೆ ಆಲ್ ಆಫ್ ಅ ಸಡನ್ ನೀವು ಈ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ, because ಸೊಂಟ ನೋವು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೇನಪ್ಪ ಅಂದರೆ ಒಂಥರ ನ್ಯಾಚುರಲ್ ವೇಲು ಸಣ್ಣ ಆಗ್ತೀವಿ, ಹೊಟ್ಟೆ ಸ್ವಲ್ಪ ಕರಗುತ್ತೆ ಅಲ್ವಾ, because ಈ ಥರ ಮನೆ ಒರೆಸೋದು ಹಾಗೂ ಬಟ್ಟೆ ತೊಳೆಯೋದೆಲ್ಲ ಮಾಡಿದ್ರೆಲ್ಲ ಹೊಟ್ಟೆ ಕರಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾನೆ ಇವಾಗ ಒಂದೊಂದಾಗಿ.
ಏಯ್, ಏನು ನಿಂದು? ಏಯ್, ಕೊಟ್ಬಿಡು ವಿಯನಾ ಪಾಪ, ಕೊಟ್ಬಿಡಮ್ಮ, ಕೊಡಿಲಿ ಕೊಡಲಿ. ವಿಯನಾ ಪಾಪದೇ ನಿಂದಲ್ಲ, ಆಲ್ವೇಸ್ ಅಲ್ಲ. ಇಲ್ಲಿ ಇಲ್ಲಿ ನೋಡಿಲ್ಲ.
ಕೊಡ್ರಿ ಪಾಪ, ಏನ್ ಮಾಡ್ತಾನ ಅವನು? ಇಟ್ಕೊಂಡಾನ.
ಏ, ಬಾಯ್ ಬಾಯ್ಲಿ ಇಕ್ಕೊಂಡ್ಬಿಡ್ತಾನೆ, ಸುಮ್ಮನೆ ಇರು. ಪದ ಪದ, ರ ರಪ ರ. ಏಯ್, ಒರೇ ಕಟ್ಟಪ್ಪ, ನೀ ಏನೋ ಚೂಡ. ರ ರ ರ ರ ರ ರ ರ. ಅಳ್ಬಾರ್ದಮ್ಮ, ಯಾಕೆ ಅಳೋದು? ಊ, ಊ, ಊ. ಇಲ್ಲಿ ಬಾಯ್ಲೆ. ಓಯ್, mil. ಓಯ್.
ನೀವು ಈ ತರ ಒಂದು ವಾಚ್ ತಗೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ.
ಅದು ಆಪಲ್ ವಾಚ್ ಬೇಕಾ?
ನೀವು ತಗೊಳ್ಳಿ,
That cost is like 60,000 ಬೇಮಾ.
ತಗೊಳ್ಳಿ.
ಕೊಡ್ಸು ಬೇಮಾ, ಕೊಡ್ಸು ಬೇಮಾ, ಬೇಬಿ ಕೊಡ್ಸು ಬೇಬಿ.
ಏನ ವಾಚ್ ಅಷ್ಟೇ ಸಾಕ?
ವಾಚ್ನಾ?
ನಿಮ್ಮ ಗಡಿಯಾರನ್ನೇ ಕೊಡಿಸ್ತೀನಿ, ಯಾಕೆ ವಾಚು?
ಯಾಕೆ ಬೇಡ, ವಾಚ್ ಬೇಕು, ನನ್ನ ಕೈ ವಾಚ್ ಬೇಕು, ಕೊಡ್ಸು.
Okay, hello friends, welcome back. So ನೆನ್ನೆ ಆದಮೇಲೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನೆನ್ನೆ ನಾನು ಏನು ಕರೆಕ್ಟಾಗಿ ವ್ಲಾಗ್ ಮಾಡೇ ಇಲ್ಲ. ಬರೀ ಕಸ ಗುಡಿಸೋದು, ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಅಂದರೆ ಮನೆ ಕ್ಲೀನ್ ಮಾಡೋದೇ ಆಗಿತ್ತು. ಸೊ ಸರಿ, ಸ್ವಲ್ಪ ಮಗು ಹಿಂದೇನು ಇದನ್ನ ಟೈಮೇ ಸಿಕ್ಕಿಲ್ಲ ನನಗೆ. ಸರಿ ಆಯಿತು, ಇವಾಗ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಾಣಿಸ್ತಾ ಇತ್ತಾ? ಅದು ಆ್ಯಕ್ಚುಲಿ ನಿಮಗೆ ಕ್ಯಾಮ್ರಾದಲ್ಲಿ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ, ಬಟ್ ಒಂದಿಷ್ಟು ಬಟ್ಟೆಗಳಿದ್ದಾವೆ ತೊಳೆಯೋಕ್ಕೆ. ಸೊ ಬಟ್ಟೆ ತೊಳಿಬೇಕು, because ನಾನು ಎರಡು ಮೂರು ದಿವಸ ಆಯಿತು ಬಟ್ಟೆ ತೊಳೆದಿಲ್ಲ. Because ಒಂಥರ ಮೋಡ ಎಲ್ಲ ಫುಲ್ ಮೋಡ ಎಲ್ಲ ಇದಾಗಿತ್ತಲ್ವಾ, ಅಂದರೆ ಏನಂತಾರಪ್ಪ, ಮಳೆ ಬಂದಂಗೆ ಆಗಿತ್ತು. ಸೊ ಅದಕ್ಕೆ ನಾನು ಬಟ್ಟೆ ತೊಳೆದಿರಲಿಲ್ಲ. ಸರಿ, ಇವಾಗ ಸ್ವಲ್ಪ ಬಿಸಿಲೆಲ್ಲ ಬಂದಿದೆ ಅಂತ ಬಟ್ಟೆ ತೊಳೆಯೋಣ ಅಂತ ಇದ್ದೀನಿ. ಸೊ ಅರುಣ್ ಬಟ್ಟೆ ಅಷ್ಟೊಂದೇನಿಲ್ಲ, ಮಗು ಬಟ್ಟೆನೇ ಜಾಸ್ತಿ ಇರೋದು. ಸೊ ಮಗು ಬಟ್ಟೆ ಹಾಗೂ ನನ್ನ ಬಟ್ಟೆ ಜಾಸ್ತಿ ಇದೆ. ಸೊ ತೊಳೆದಾಗ್ಬಿಡೋಣ. ಅರುಣ್ ಬಟ್ಟೆನೂ ಸೇರಿ ಆಫೀಸೇ ತೊಳಿತೀನಿ. ಸೊ ತೊಳೆದ್ಬಿಟ್ಟು ಬಟ್ಟೆ ಒಣಗಾಕಬೇಕು. ಆ್ಯಂಡ್ ನಮ್ಮ ಲಡ್ಡು ಮಾಗೆ ತೋರಿಸ್ತೀನಿ. ಸಿ, ಅದು ನನ್ನ ಕಿಚನ್, ಇದು ನನ್ನ ಹಾಲ್, ಇದು ನನ್ನ ರೂಮ್. ಓಕೆ, ಸೊ ಲಡ್ಡು ಮಾ ಬಂದು, ಸೊ ಲಡ್ಡು ಮಾ ಪಾಚಿ ಮಾಡ್ತಾ ಇದ್ದಾನೆ. ಅದೇ ಗ್ಯಾಪಲ್ಲಿ ಬಟ್ಟೆ ತೊಳೆಯೋಣ ಅಂತ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ನಾನು ಆ ಒಂದು ಬಟ್ಟೆ ಎಲ್ಲ ಗುಡ್ಡೆ ಹಾಕೊಂಡಿದ್ದಲ್ಲ, ಸೊ ಅದರಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೆ ಯಾವ ಬಟ್ಟೆ ಇವತ್ತು ಒಗಿಬೇಕು, ಯಾವ ಬಟ್ಟೆ ನೆಕ್ಸ್ಟ್ ಡೇ ಒಗಿಬೇಕು ಅಂತ. ನಿಜವಾಗ್ಲೂ ಬಟ್ಟೆ ಪರ್ಚೇಸ್ ಮಾಡಬೇಕು ನಾನು ಎಷ್ಟೊಂದು ಸೆಲೆಕ್ಟ್ ಮಾಡಿರಲಿಲ್ಲ ಅನ್ಕೋತೀನಿ. ಅವತ್ತು ಕುತ್ಕೊಂಡು ಒಂದಷ್ಟು ಸೆಲೆಕ್ಟ್ ಮಾಡ್ತಾ ಇದ್ದೆ ಬಟ್ಟೆನ. ಆ್ಯಂಡ್ ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮೇ ಬಿ ನಿಮಗೂ ಅದು ಆಗ್ತಿರ್ಬೋದೇನೋ, ಅದು ನಿಮಗೂ ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಪ್ಲೀಸ್ ಹಾಕಿ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನಾನು ಸರ್ ಇದು ಒಂದು ಟಿ ಶರ್ಟ್ ಅಲ್ವಾ, ಇದು ನಾನು ಇವತ್ತೇ ಒಗಿತೀನಿ, ಮಿಕ್ಕಿದ್ನ ಆಮೇಲೆ ಒಗೆಯೋಣ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಅಯ್ಯೋ ಇದೊಂದು ಪ್ಯಾಂಟ್ ಅಲ್ವಾ, ಇದು ಇವತ್ತೇ ಒಗಿತೀನಿ, ಮಿಕ್ಕಿದ್ನ ಆಮೇಲೆ ಒಗಿತೀನಿ ಅಂತ ಅನ್ಕೊತಾ ಇದ್ದೆ. ಸೊ ಹಾಗೆ ತಗೊಂಡು ಮಾಡಿ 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 ಕೊನೆಗೆ ಪೂರ್ತಿ ಬಟ್ಟೆನೇ ಒಗೆದ್ಬಿಟ್ಟೆ ಫ್ರೆಂಡ್ಸ್. ನಿಜವಾಗ್ಲೂ ಯಾವ ಬಟ್ಟೆನೂ ಬಿಟ್ಟಿಲ್ಲ, ಒಂದೇ ಒಂದು ಬೆಡ್ಶೀಟ್ ಮಾತ್ರ ಬಿಟ್ಟಿದ್ದೀನಿ. Because bedsheet ನನಗೆ ಜಾಲ್ಸಕ್ಕೆ ಬರಲ್ಲ ನೀಟಾಗಿ, ಅರುಣ್ ಇದ್ದರೆ ಜಾಲ್ಸಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ ಅಲ್ವಾ ಅಂತ ಅಂದ್ಕೊಂಡು ಆ ಒಂದು ಬೆಡ್ಶೀಟ್ ಮಾತ್ರ ನಾನು ಒಗ್ದಿಲ್ಲ ಅಷ್ಟೇ.
ಓಕೆ ಫ್ರೆಂಡ್ಸ್, ಸೊ ಬಟ್ಟೆ ತೊಳೆದಿದ್ದಾಯ್ತು. ನಿಜವಾಗ್ಲೂ ನಾನು ಬರೀ ಮಗು ಬಟ್ಟೆ ಹೋಗಾಗ ತೊಳೆಯೋಣ, ನಾಳೆ ನನ್ನ ಬಟ್ಟೆ, ನಾಳೆ ತರುಣ್ ಬಟ್ಟೆ ಅಂತ ಅನ್ಕೊಂಡೆ. ಬಟ್ ತೊಳಿಬೇಕಾದ್ರೆ ಓಕೆ ಇದೊಂದು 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 ಅನ್ಕೊಂಡು ಫುಲ್ ಬಟ್ಟೆ ತೊಳೆದಾಗ್ದೆ. ಅಲ್ಲಿ ನಿಮ್ಗೆ ಬರೀ ಒಂದು ಬಕೆಟ್ ಅಷ್ಟು ಕಾಣಿಸ್ತಾ ಐತೆ, ಇನ್ನೊಂದಷ್ಟು ಅಲ್ಲಿ ಐತೆ, ಸ್ವಲ್ಪ ಜಾರಿಸ್ಬೇಕಷ್ಟೇನೆ. ಆಲ್ಮೋಸ್ಟ್ 1.5 ಬಕೆಟ್ ಅಷ್ಟು ಬಟ್ಟೆ ತೊಳೆದಿದ್ದೀನಿ. I swear ಕೈ ನೋವು ಬಂತು. ಮಮ್ಮಿ ಬೇಕು ನನಗೆ, ಒಣಗಾಕ್ಬೇಕು ಇವಾಗ ಅಷ್ಟೇನೆ ಫ್ರೆಂಡ್ಸ್. ಆ್ಯಂಡ್ ನಿಜವಾಗ್ಲೂ ನನ್ನ ಲೈಫಲ್ಲಿ ಈರುಳ್ಳಿ ಕಟ್ ಮಾಡಲ್ಲ, ಬಟ್ಟೆ ಒಗೆಯಲ್ಲ, ಇದೆರಡು ತುಂಬಾನೇ ಇದಾಗಿದೆ, ಮಾಡಲ್ಲ ಅಂದ್ರೆ ಮಾಡಲ್ಲ ಅಂತ. ಬಟ್ ಇವಾಗ ಎಷ್ಟು ಬೇಕಷ್ಟು ಮಾಡ್ತೀನಿ, ಅಷ್ಟು ಪರಿಸ್ಥಿತಿ ಇದೆ. I mean I am grateful, ನಾನು ನನ್ನ ಕೆಲಸ ಎಲ್ಲಾನು ಮಾಡ್ತೇನೆ ಅಂತ. I am really happy for that. Just ಹೇಳ್ತಿರೋದಷ್ಟೇ friends. ಏನ್ ಗೊತ್ತಾ, life will teach you everything, even it is just ಒಂದು ಬಟ್ಟೆ ಒಗೆಯೋದು, ಒಂದೇ ಒಂದು ಈರುಳ್ಳಿ ಕಟ್ ಮಾಡೋದು ಅಷ್ಟೇ ಅಲ್ವಾ ಅಂತ ಅಷ್ಟೇನೆ. ಅದು ಜಸ್ಟ್ ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ. ಜೀವನದಲ್ಲಿ ಯಾರ್ಯಾರು ಏನೇನೋ ಸಾಧಿಸಿದ್ದಾರೆ, ನಾನು ಬರೀ ಈರುಳ್ಳಿ ಕಟ್ ಮಾಡೋದಷ್ಟೇ. ಬಟ್ ಸ್ಟಿಲ್ ಫ್ರೆಂಡ್ಸ್, ಅದೊಂದು ಮೈಂಡ್ ಸೆಟ್ ಫಿಕ್ಸ್ ಆಗಿರುತ್ತಲ್ಲ, ಏನೇ ಆದ್ರೂ ನಾನು ಮಾಡಲ್ಲ ಅಂತ. ಬಟ್ ಹಂಗೇನೆ ಮಾಡ್ಬೇಕಾಗುತ್ತೆ. ಸೊ ಇವಾಗ ಬಟ್ಟೆ ಹೋಗಿ ಒಣಗಾಕಿ ಬರ್ತೀನಿ. ಆ್ಯಂಡ್ ನಮ್ಮ ಲಡ್ಡು ಮ್ಯಾಮ್ ಮಲಗಿದ್ದಾನೆ ಇಲ್ಲಿ ತನಕ. I am so happy. And friends, ಇದು ಬಂದು ನನ್ನ ಅರುಣ್ ಟೀ ಶರ್ಟು ಹಾಗೂ ಅರುಣ್ದು ಈ ಒಂದು ಶಾರ್ಟ್ಸ್ ಹಾಕಿದೀನಿ, ನೋಡ್ಬೋದು. ಸೊ ನಾನು ಶಾರ್ಟ್ಸ್ ಎಲ್ಲ ಹಾಕಿದ ತಕ್ಷಣ ನನಗೆ ನನ್ನ ಲೈಕ್ ನಾನು ಹಳೆ ಲಚ್ಚು, ಹಳೆ ಲಕ್ಷ್ಮಿ ಹೇಗಿದ್ಲು ಅಂತ ನನಗೆ ಅದು ವೈಬ್ಸ್ ಬರುತ್ತೆ. ಈ ಶಾರ್ಟ್ಸು ಮತ್ತೆ ಈ ಥರ T shirt, loose T shirt ಹಾಕಿದಾಗೆಲ್ಲ ನನಗೆ ಆ ಥರ ಒಂದು ವೈಬ್ಸ್ ಬರುತ್ತೆ. Because ನಾನು ಲಿಟ್ರಲಿ ಅಲ್ಲ, ಲಿಟ್ರಲಿ ಮದ್ವೆ ಆಗೋವರೆಗೂ ಲಿಟ್ರಲಿ ನಾನು ಬರೀ shorts T shirt, shorts T shirt ಬಿಟ್ಟರೆ ನಾನು ಬೇರೆ ಈ ಥರ ಚೂಡಿದಾರು ಅಥವಾ ಜೀನ್ಸು ಅಥವಾ ಚೂಡಿದಾರೆಲ್ಲ ಹಾಕೋತಾ ಇದ್ದೆ ಆಬ್ವಿಯಸ್ಲಿ. ಬಟ್ ಎಲ್ಲಾದ್ರೂ ಹೊರಗಡೆ ಹೋದಾಗ ಮಾತ್ರ. ಮನೇಲೂ ಅಷ್ಟು ಲೆಗಿಂಗ್ಸ್ ಟಾಪ್ ಎಲ್ಲ ಹಾಕೊಳ್ಳೋ ಸೀನೇ ಇರಲಿಲ್ಲ, ಬರೀ ಶಾರ್ಟ್ಸ್ ಅಲ್ಲೇ ಇರ್ತಾ ಇದೆ. ಸೊ ಇವಾಗ ಮದ್ವೆ ಆದ್ಮೇಲೆ ಹಾಕೋತೀನಿ ಶಾರ್ಟ್ಸು, ಬಟ್ ಏನಪ್ಪಾ ಅಂದ್ರೆ ಆಚೆ ಹೋಗಲ್ಲ, ಅಷ್ಟೇ ಡಿಫ್ರೆನ್ಸು ಅಷ್ಟೇ. ಅಂಡ್ ಏನ್ ಗೊತ್ತಾ, ನೀವ್ ಅನ್ಕೋತೀರಾ ಯಾಕೆ ನಿನ್ ಶಾರ್ಟ್ಸ್ ಏನಾಗಿದೆ, ನಿನ್ ಶಾರ್ಟ್ಸ್ ಹಾಕು ಅಂತ. ಸೊ ನನ್ ಶಾರ್ಟ್ಸ್ ಎಲ್ಲ ನಂದು ಫುಲ್ ಡಿಸ್ಕಾರ್ಡ್ ಮಾಡ್ಬಿಟ್ಟವಳೆ, because ಅವೆಲ್ಲ ಫೇಡ್ ಆಗಿತ್ತು, ಹಳೇದಾಗಿತ್ತು, ಇವಾಗ ಟೈಟ್ ಆಗುತ್ತೆ ಹಂಗೆ ಹಿಂಗೆ ಅನ್ಕೊಂಡು ಇವಾಗ ಒಂದು ಎರಡು ಇರ್ಬೇಕಷ್ಟೇ, ಅದು ಅಲ್ಲೇ ಬಿಟ್ಟಿದ್ದೀನಿ. ಎಮರ್ಜೆನ್ಸಿಗೆ ಅಲ್ಲಿ ಹೋದಾಗ ಅಲ್ಲಿ ಇರ್ಲಿ ಅಂತ ಇಲ್ಲಿ ಇದನ್ನ ಯೂಸ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗ್ಬಿಟ್ಟು ಬಟ್ಟೆ ಒಣಗಾಕ್ ಬರ್ತೀನಿ. ಸೊ ಇವಾಗ ಬಿಸಿಲು ಆಲ್ಮೋಸ್ಟ್ ಇನ್ನೇನು 4 ಗಂಟೆ ಆಗ್ತಾ ಇದೆ, ಬಿಸಿಲು ಸ್ವಲ್ಪ ಕಡಿಮೆ ಆಯಿತು, ಪರವಾಗಿಲ್ಲ. But I am happy. ಶಬಾಷ್ Lachu, you are doing a good job, ನಿನ್ ಕೆಲಸ ನೀನೇ ಮಾಡ್ತಿದ್ಯಾ. Okay friends, Tata.